ಶೆಟ್ರು.
ಬಿಡದಿಗೆ ಬಿಡದಿ ಅಂತ ಹೆಸರೇನಕ್ಕೆ ಬಂತು?
ಬಿಡದಿ ಬೆಲ್ಲ ಅಂದರೆ ಭಾಳ ಹೆಸರುವಾಸಿ.
ಜನ ಮೂಲ ನಿವಾಸಿಗಳು ಅಂದ್ರೆ ಯಾರು? ನಮಸ್ಕಾರ ಗುರು ಎಲ್ರಿಗೂ, ನಾನು ನಿಮ್ಮ ಮನೆ ಹುಡುಗ ಜೇಮ್ಸ್ ಮಾತಾಡ್ತಾ ಇರೋದು. ನಾವು ಇವತ್ತು ಯಾವ ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ ಬಿಡದಿ ಮೂಲ ನಿವಾಸಿಗಳನ್ನ ಮಾತಾಡ್ಸಿ ಬಿಡದಿ ಬಗ್ಗೆ ಇತಿಹಾಸ ತಿಳ್ಕೊಳಕ್ ಬಂದಿದ್ದೀವಿ. ಬಿಡದಿ ಹೇಗೆ ಬೆಳೀತು, ಹೇಗೆ ಇಂಪ್ರೂವ್ಮೆಂಟ್ ಆಯಿತು ಅಂತ ತಿಳ್ಕೊಳಕ್ ಬಂದಿದ್ದೀವಿ. ಬನ್ನಿ, ಮುಂದೆ ವೆಂಕಟೇಶ್ವರ್ ಇದ್ದಾರೆ. ಅವರು ಬಿಡದಿಯ ಮೂಲ ನಿವಾಸಿಗಳಾಗಿದ್ದಾರೆ. ಅವರು ಸುಮಾರು ಎಪ್ಪತ್ತು ವರ್ಷದಿಂದ ಐದು ತಲೆಮಾರುಗಳಿಂದ ಬಿಡದಿ ನೆಲೆಸಿದ್ದಾರೆ. ಅವ್ರು ಬಿಡದಿ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ, ತಿಳ್ಕೊಳ್ಳೋಣ.
ನಮಸ್ಕಾರ, ನಾನು ವೆಂಕಟೇಶ್ ಅಂತ. ನಾವು ಗಾಣಕ್ಕೆ ಶೆಟ್ರು ಎಣ್ಣೆ ಆಡ್ತಾ ಇದ್ದವರು. ಅವತ್ತಿಂದ ಐದು ತಲೆಮಾರಿಂದ ನಾವು ತೇಲಿಗಳಾಗಿಯೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಎಣ್ಣೆ ಆಡೋರು ತೇಲಿಗಳು ಅಂತ ಗಾಣಕ್ಕೆ ಶೆಟ್ರು.
ನಾವು ತೇಲಿ ಶೆಟ್ರು, ಗಾಣಕ್ಕೆ ಶೆಟ್ರು ಅಂತ. ಹ್ಞೂ, ಅದ್ರ ದೆಸೆಯಿಂದ ನಮ್ಮ ಜನಾಂಗದ ಹೆಸರೇ ಅದು ಸರ್.
ಸರ್, ನಿಮ್ಗೆ ಎಷ್ಟು ವಯಸ್ಸು?
ನಮ್ಗೆ ಎಪ್ಪತ್ತೆರಡು ವರ್ಷ ಸರ್, ಎರಡು ವರ್ಷ.
ಎಪ್ಪತ್ತೆರಡು ವರ್ಷ.
ನಾನು ರೈತನ ಮಗನಾಗೆ ಇದ್ದೋ. ನಮ್ಮ ತಮ್ಮದೆಲ್ಲ ಪೊಲೀಸ್ ಇಲಾಖೆಯಲ್ಲಿ ಇದ್ದರು, ನಾವೇನು ಹೋಗಲಿಲ್ಲ, ನಾವು ಇದೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಇಲ್ಲ, ಇದು ನೀವಿನ್ನೂ ಈಗಿನ ಮುಂದಿನ ತಲೆಮಾರಿಗೂ ಬಿಡದಿಲಿ ನೆಲೆಸಿದ್ದೀರಾ.
ಹೌದು ಸರ್, ಐದು ತಲೆಮಾರಿಂದಲೂ ಇದ್ದೀವಿ ಇವತ್ತು ಸರ್.
ಇವಾಗ ಮೂಲ ನಿವಾಸಿಗಳು ಇನ್ನ ಇದ್ದಾರಾ, ಇಲ್ಲ ಎಲ್ಲ ಬೇರೆ ಕಡೆ ಎಲ್ಲ ಸ್ಥಳಾಂತರಗೊಂಡಿದ್ದಾರಾ? ಇದ್ದಾರೆ, ಇದಾರೆ ಅವರೇ ಅವ್ರೆ ಇದ್ದಾರೆ.
ಇಲ್ಲ ಸರ್, ಇರೋರು ಅವರೇ ಎಲ್ಲ ಹೋಗೋರು, ಅವ್ರ ಮಕ್ಕಳುಗಳು ಅವ್ರು ಸರ್.
ಬಿಡದಿ ಮೂಲ ನಿವಾಸಿಗಳು ಇದ್ದಾರೆ, ಇದೆ ಅವರೇ
ಒಂದು ನಾಲ್ಕೈದು ಮನೆಯವರು ಪ್ರಸಿದ್ಧವಾಗಿ ಇಲ್ಲೇ ಅವ್ರು ಸರ್. ಬಾಲಪ್ಪ ಅವರು ಅಂತ ಇದ್ದರು, ಅವರು ಇಲ್ಲೇ ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಅವರೇ.
ಹಾಂ
ನಮ್ಮ ಜನಾಂಗದಲ್ಲೂ ನಮ್ಮ ಸೋದರ ಮಾವದಿರು ಇದ್ರು, ಅವ್ರ ಮಕ್ಕಳುಗಳು ಅನುಕೂಲವಾಗಿಯೇ ಬಿಡದಿಲಿ ವಾಸ ಮಾಡ್ತಾವ್ರೆ.
ಇದ್ರು
ಗೌಡ್ರುಗಳು ಮೊದ್ಲಿಗೆ ಇರಲಿಲ್ಲ, ಇವಾಗ ತುಂಬ ಜನ ಗೌಡ್ರು ಬಿಡದಿಲಿ ಬಂದವ್ರೆ. ಸಾಹೇಬರುಗಳು ಅಷ್ಟಿರಲಿಲ್ಲ, ಒಂದು ಇಪ್ಪತ್ತು ಮೂವತ್ತು ಮನೆ ಇದ್ದು, ಇವತ್ತು ಅದೇ ಒಂದು ಐವತ್ತು ಮನೆ ಒಳಗೇನೆ ಕಾಲ ಕಳ್ಕೊಂಡು ಹೋಯ್ತವ್ರೆ.
ಕಾಲ್ತ ನೀವು ಅವರೆಲ್ಲ ಒಟ್ಟಿಗೆ ಸೌಹಾರ್ದ
ಎಲ್ಲ ಯಾವ್ದು ಗಲಾಟೆ ಇವತ್ತಿನವರೆಗೂ ಒಂದು ಗಲಾಟೆನೇ ಆಗಿಲ್ಲ ಸರ್.
ಮತ್ತೆ
ನಮ್ಮ
ನೀವು ಸುಮಾರು ಎಷ್ಟು ವರ್ಷದಿಂದ ಬಿಡದಿದ್ದೀರಾ?
ನಾವು ಐದು ತಲೆಮಾರಿಂದ ಇದ್ದೀವಿ ಸರ್.
ಸುಮಾರು ಐದು ತಲೆಮಾರು. ಐದು ತಲೆಮಾರು ಅಂದ್ರೆ ನೀವು ನಿಮ್ಮ ತಂದೆಯವರು ತಾತ ಇನ್ನೂ ಬಿಡದಿಲ್ಲೇ ಇದ್ದೀರಾ, ಎಣ್ಣೆ ಕಸ್ಬು ಮಾಡಿದ್ರ.
ಐದು ತಲೆಮಾರು. ನಮ್ಮ ತಂದೆ ನಮ್ಮ ಮುತ್ತಾತವ್ರ ಕಾಲದಿಂದ ಇದೆ ಎಣ್ಣೆ ಕಸು ಮಾಡೋರು, ತೇಲಿಗಳು ನಾವು, ತೇಲಿ ಶೆಟ್ರು ಅಂತ.
ಬಿಡದಿಲಿ ಏನಂತಾರೆ? ತೇಲಿ ಶೆಟ್ರು ಅಂತ ಬಿಡದಿಲಿ.
ಹ್ಞೂ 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 ಗಾಣಕ್ ಶೆಟ್ರು.
ಬಿಡದಿಗೆ ಬಿಡದಿ ಅಂತ ಹೆಸರೇನಕ್ಕೆ ಬಂತು?
ಇದು ಮೈಸೂರು ಮಹಾರಾಜರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ರು ಸರ್. ಅವಾಗ ಬಂದು ಬಿಡದಿಲಿ ಬಿಡಾರ ಹೂಡೋರು, ಊರಿಗೆ ಇದು ಆನೆಗಳು ಕುದುರೆಗಳೆಲ್ಲ ತಂದು ಬಿಡದಿಲಿ ಇಳಿದು ಜನಗಳನ್ನೆಲ್ಲ ಪರಿಚಯ ಮಾಡಿಕೊಂಡು ನಿಮ್ಗೆ ಏನು ಬೇಕು ಆಗು ಹೋಗುಗಳೆಲ್ಲ ಕೇಳ್ತಾ ಇರೋರು.
ಓಕೆ, ಬಿಡಾರ ಹುಡೋರು ಕೇಳ್ತಾ ಇದ್ರು.
ಆವಾಗ ಬಿಡಾರ ಅಂತ ಹೆಸರಿತ್ತು ಸರ್, ಬಿಡದಿ ಅಂತ ಇರಲಿಲ್ಲ, ಬಿಡಾರ ಅಂತ ಇತ್ತು.
ಬಿಡಾರ ಬಿಡಾರ ಅಂತ ಇತ್ತು.
ಇಲ್ಲೇ ಮಗ್ಳು ಛತ್ರನ ಊರಲ್ಲಿ ಮಹಾರಾಜರು ಇಳ್ಕೊಂಡವರು. ಬೆಳಗ್ಗೆ ಬಂದು ಇಲ್ಲಿ ಜನಗಳೆಲ್ಲ ಬಾನಂದೂರು ಛತ್ರದಲ್ಲಿ ಚಿಂಚಲಿ ಚಿಂಚಲಿ ಸ್ವಾಮಿಗಳು ಸರ್, ಹತ್ತು ಕಡೆ ಊರಿನವರೇನೆ ಇಲ್ಲಿ ಬಂದು ಬಿಡದಿಲಿ ನೆಲ್ಗೊಂಡ ಬಿಡಾರ ಹೂಡಿ ಬೆಳಗ್ಗೆ ಇಲ್ಲ ರೈತರುಗಳ್ನ ಈ ವರ್ತಕರನ್ನೆಲ್ಲ ಕರೆಸಿ ಏನು ಬೇಕು ಏನಿತ್ತು ಅಂತೆಲ್ಲ ಕೇಳೋ ದಿಶೆಯಿಂದ ಬಿಡಾರ ಅಂತ ಹೆಸರಿತ್ತು.
ಛತ್ರ ಅಂದ್ರೆ ಈಗಿರೋ ಬಾನಂದೂರು ಬ ಉಳ್ಕೊಳ್ಳೋರು. ಹಾ, ಬಿಡಾರ ಉಳೋರು. ಹಾ,
ಆಮೇಲೆ ಬಿಡದಿ ಅಂತ ಮಹಾರಾಜರನ್ನೇ ಇದನ್ನು ಹೆಸರಿಟ್ರು.
ಹೆಸರು ಬಿಡದಿ ತಟ್ಟೆ. ಈಗ ಬಿಡದಿ ಅಂದ್ರೆ ಬಿಡದಿ ಸುತ್ತಮುತ್ತ ಇಂಡಸ್ಟ್ರಿಯಲ್ ಏರಿಯಾದಿಂದ ಸುತ್ತಮುತ್ತ ಇಡೀ ಕರ್ನಾಟಕದಿಂದ ಜನಗಳು ಬಂದು ನೆಲೆಸಿದ್ದಾರೆ.
ಹ್ಞೂ,
ಎಲ್ಲ ಬಾಡಿಗೆಗೆಲ್ಲ ಬಂದು ನೆಲೆಸಿ. ಮೂಲ ಬಿಡದಿ ನಿವಾಸಿಗಳು ಅಂದ್ರೆ ಯಾರು? ಯಾವ ಜನಗಳು ಬಿಡದಿಲಿ?
ಬಿಡದಿ ಅಂದರೆ ಸರ್ ಗೌಡ್ರುಗಳು ಜಾಸ್ತಿ ಇಲ್ಲಿ, ಗೌಡ್ರು ಜಾಸ್ತಿ.
ಒಕ್ಕಲಿಗರು.
ಅದು ಬಿಟ್ಟರೆ ಸಾಹೇಬರು ಸ್ವಲ್ಪ ಜನ ಅವರೇ, ಹಿಂದಿನ ಕಾಲದಿಂದ ಇದ್ದವರೇ ಇರೋದು.
ಹಾಂ, ಸಾಹೇಬ್ರು ಒಂದು ಕಾಲದ ಅವರ ಸಾಹೇಬ್ರುಗಳು
ಇವತ್ತೇನು ಹೆಚ್ಚಿಗೆ ಆಗಿಲ್ಲ, ಅವರು ಅಷ್ಟೇ ಮನೆಯವರೇನೆ ವೈಮತ್ಯಿಂದ ಎಲ್ಲ ಚೆನ್ನಾಗಿ ಚೆನ್ನಾಗಿ, ಯಾವ್ದು ಗಲಾಟೆ ಇಲ್ಲ ಸರ್.
ಇದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲ ಸೌಹಾರ್ದತೆಯಿಂದ ಇದ್ದೀರಾ? ಹಾಂ, ಏನು ಕರೀತಾರೆ ಬಿಡದಿಲಿ ಬಿಡದಿ ತಟ್ಟೆ ಇಡ್ಲಿ ಅಂತ ಹೆಂಗೆ ಫೇಮಸ್ ಆಯಿತು?
ನಮ್ಮ
ಬಿಡದಿ ತಟ್ಟೆ ಇಡ್ಲಿ ಎಲ್ಲಿಂದ ಬರುತ್ತೆ?
ಅದು ಹಿಂದಿಂದನೂ ಚಂದ್ರ ಚಂದ್ರಪ್ಪನವ್ರು ಅಂತ ಇಡ್ಲಿ, ಪುಟ್ಟದ್ರಪ್ಪನವ್ರು ಅಂತ ಇಡ್ಲಿ ಮಾಡ್ತಾರೆ.
ಹಾಂ
ಅವ್ರ ಮಕ್ಕಳು ಮೊಮ್ಮಕ್ಕಳು ಕಾಲದಿಂದ ಮಾಡ್ಕೊಬಂದು ಇವಾಗ ಶಶಿ ಅಣ್ಣ ಅನ್ನೋರು, ಹೋಟ್ಲ್ ಶಶಿ ಅಣ್ಣವರು ಒಂದು ಪ್ರಸಿದ್ಧಿಯಾಗಿ ಇಡೀ ಕಡೆಗೆಲ್ಲ ಓಡಾಡಿ ಅವರು ಫೇಮಸ್ ಮಾಡ್ಕೊಂಡು ಇಡ್ಲಿನ ರೈತರಿಗೆ, ಬೇರೆಯವ್ರಿಗೆ, ಬಂದವ್ರಿಗೆ ಎಲ್ಲರಿಗೂ ಸಹಕಾರ ಕೊಟ್ಕೊಂಡು ಹೋಗೋ ದೇಶದಿಂದ ಎಲ್ಲರೂ ಬಿಡದಿ ಇಡ್ಲಿ ಬಿಡದಿ ಇಡ್ಲಿ ಅಂತ ಹೆಸರು ಬಂತು ಸರ್.
ಹಾಂ, ಶಶಿ ಹೋಟೆಲ್ ಶಶಿ. ಹಾಂ, ಶಶಿ ಏನೋ ಇಡ್ಲಿ ಅಂತ ಫೇಮಸ್.
ಅವ್ರು ಇವತ್ತಿನಲ್ಲ, ಅವ್ರ ತಾತ ಮುತ್ತಾತನ ಕಾಲದಿಂದನೂ ಅವರು ಬಿಡದಿಯವರೇನೆ.
ಫಸ್ಟು ಬಿಡದಿ ತಟ್ಟೆ ಇಡ್ಲಿ ಏನು ರೇಟ್ ಇತ್ತು ಸ್ಟಾರ್ಟಿಂಗು? ಬಿಡದಿ ತಟ್ಟೆ ಇಡ್ಲಿ ನಿಮ್ಮ ಫೀಲ್ಡಲ್ಲಿ ಖಾಲಿ ಐದು ರೂಪಾಯಿ.
ಆವಾಗಿತ್ತು ಸಹ ಖಾಲಿ ಐದು ರೂಪಾಯಿ ಇತ್ತು ಒಂದು ಇಡ್ಲಿ, ಖಾಲಿ ಐದು ರೂಪಾಯಿ ಮೂರು ರೂಪಾಯಿಂದ ಮಾರ್ಕೊಬಂದ್ರು ಅವರು.
ಇವಾಗ ನಲ್ವತ್ತು ರೂಪಾಯಿ ಗಂಟ ಹೋಗ್ತಾ ಇದೆ.
ಇವಾಗ ಒಂದು ಇಡ್ಲಿ ಇಪ್ಪತ್ತು ರೂಪಾಯಿ ಮಾರ್ತಾರೆ.
ಇಪ್ಪತ್ತು ರೂಪಾಯಿ.
ಅದು ಪ್ರಸಿದ್ಧಿ ಆಗೈತೆ, ಬಂದು ಜನ ಎಲ್ಲ ಅದನ್ನು ಪ್ರೀತಿಯಿಂದ ತಿಂತಾರೆ.
ಬಟ್ ಹಾಂ, ಬಿಡದಿ ತಟ್ಟೆ ಇಡ್ಲಿ ಅಂಗಡಿಗಳು ಯಾಲ್ಲಿದ್ದು? ಇವಾಗ ಎಲ್ಲ ರಸ್ತೆ ಹೈವೇ ಆಗಿದೆ. ಮೂಲ ರಸ್ ಬಿಡದಿ ತಟ್ಟೆ ಇಡ್ಲಿ ಯಾವ ಹಳ್ಳಿ ಮರ ರೋಡಲ್ಲ,
ಆವಾಗ ಊರೊಳಗೆ ಅಂಗಡಿಗಳಿದ್ದವು ಸರ್, ರೈಲ್ವೆ ಸ್ಟೇಷನ್ ರೋಡ್ ಅಂತ ಇತ್ತು.
ರೈಲ್ವೆ ಸ್ಟೇಷನ್ ರೋಡು,
ಮೊದ್ಲಿಗೆ ಅದು ಇಂಪ್ರೂವ್ ಚೆನ್ನಾಗಿತ್ತು.
ಆ ರೋಡ್ ರಸ್ತೆ.
ಅಲ್ಲಿ ರೈಲ್ ರಸ್ತೆ ಬಂದು ಬ್ರಿಡ್ಜ್ ಕೊಟ್ಟಿದ್ರೆ ಚೆನ್ನಾಗಿರೋದು, ಬ್ರಿಡ್ಜ್ ಕೊಡಲಿಲ್ಲ.
ಹಾಂ,
ಅದರಿಂದ ಜನ ಯಾರೂ ಅಡಿಗೆ ಹೋಗೋದಿಲ್ಲ.
ಅಡಿಗೆ ಹೋಗೋದು ನಿಲ್ಲಿಸ್ಬಿಟ್ರು.
ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಊರೊಳಗೆ ಯಾರೂ ಓಡಾಡಲ್ಲ ಸರ್.
ಹಾಂ,
ಅಲ್ಲಿ ರಸ್ತೆ ಇಲ್ಲ ಕರೆಕ್ಟಾಗಿ, ಇಲ್ಲಿಂದನೇ ಬಳಸ್ಕೊಂಡು ಹೋಗಬೇಕು.
ರಸ್ತೆ ಇಲ್ಲ. ಹಾಂ,
ಅವರೆಲ್ಲ ಏನು ಮಾಡಿದ್ರು, ಬಾಡಿಗೆ ತೊಗೊಂಡು ರೋಡ್ ಸೈಡಲ್ಲಿ ಪಾಪ ಹೋಟ್ಲುಗಳು ಮಾಡಿ ಅವ್ರು ಕೇಳಿದಷ್ಟು ಬಾಡಿಗೆ ಕೊಟ್ಟು ಮಾಡ್ಕೊಂಡು ಹೋಗ್ತಾರೆ.
ಹೈವೇ ಮಾಡ್ಕೊಂಡು ಕೊಟ್ಟು ಮಾಡ್ತಿದ್ದಾರೆ. ಫಸ್ಟು ಮೂಲ ಕೆಲಸ ಏನು ಮಾಡ್ತಾಯಿದ್ರು ಬಿಡದಿ ತಟ್ಟೆ ಇಡ್ಲಿ ಇಂಡಸ್ಟ್ರಿ ಬರೋಕ್ಕೆ ಮುಂಚೆ?
ಎಲ್ಲ ರೈತರು ರೈತರೇ ಸರ್, ಎಲ್ಲ ರೈತರೇನೆ.
ಎಲ್ಲ ರೈತರೇ.
ಬಡವರೆಲ್ಲ ಕೂಲಿನಲ್ಲಿ ಮಾಡೋರು, ಜಮೀನು ಮಾಡೋರು ಅವ್ನು ಕರ್ಕೊಂಡು ರಾಗಿ, ಭತ್ತ, ಕಬ್ಬು, ಕಬ್ಬಿನಲ್ಲಿ ಹೆಸರುವಾಸಿಗೆ ಸರ್.
ಹಾಂ, ಕಬ್ಬು ಜಾಸ್ತಿ ಆಗಿತ್ತಾ?
ನಮ್ಮ ಬಿಡದಿ ಬೆಲ್ಲ ಅಂದರೆ ಭಾಳ ಹೆಸರುವಾಸಿಗೆ ಇತ್ತು. ಬೆಲ್ಲ, ಬಿಡದಿ ಬೆಲ್ಲ ಅಂದರೆ ಹೆಸರುವಾಸಿಗೆ
ಬಿಡದಿ ಬಿಡದಿ ಬೆಲ್ಲ. ಹಾಂ,
ಆ ಕಾಲದಿಂದನೂ ಇವತ್ತಿನೊಳಗೆ. ಇವಾಗ ಬೆಳೆಯೋರಿಲ್ಲ,
ಇವಾಗ ನಿಲ್ಸ್ ಕಬ್ಬು ಎಳೆಯೋದು ನಿಲ್ಸ್ಮೇಲೆ ಬೆಲ್ಲ ನಿಲ್ಸ್ಬಿಡು.
ಕೆರೆ ನೀರೈತೆ, ರೈತರುಗಳೆಲ್ಲ ಜಮೀನುಗಳು ಮಾರಾಟ ಮಾಡ್ಬಿಟ್ಟು ಅದು ದೇಶದಿಂದ ಬೆಳೀತಾ ಇಲ್ಲ.
ಹಾಂ, ಬೆಳೀತಾ ಇಲ್ಲ.
ಇವಾಗ ಅಲ್ಪ ಸ್ವಲ್ಪ ಬೆಳೀತಾರೆ ಅಷ್ಟೇ ಸರ್.
ಈಗ ನಾವು ಬರಬೇಕು ಅಂತ ಹೇಳ್ತೀರಾ ಬಿಡದಿಗೆ?
ಇಲ್ಲಿ ಎಲ್ಲ ಸೌಕರ್ಯ ಚೆನ್ನಾಗೈತೆ ಸರ್. ಬಸ್ ಸ್ಟ್ಯಾಂಡ್ ಐತೆ, ರೈಲ್ವೆ ಸ್ಟೇಷನ್ ಐತೆ. ಇಲ್ಲಿ ಯಾವ ಕಾರಣಕ್ಕೂ ಹಿಂದೂ ಮುಸ್ಲಿಮ್ಗಳೇ ಆಗಲಿ ರೈತರುಗಳೇ ಆಗಲಿ ಹೊಡೆದಾಟ ಜಗಳ ಅಂಥದ್ದು ಯಾವುದೂ ಇಲ್ಲ ಸರ್.
ಯಾವುದೂ ಇಲ್ಲ, ಸೌಹಾರ್ದತೆಯಿಂದ ಇದೀವಿ ಅಂತ ಹೇಳ್ಕೋಬೋದು.
ಸೊ ಈ ಈ ಥರ ಅನು ಅನುಕೂಲವಾಗೇ ಅಲ್ಪ ಸ್ವಲ್ಪದಲ್ಲಿ ಹೋಯ್ತಾರೆ.
ಬಿಡದಿಗೆ B M T C bus ಯಾವಾಗ ಬಂತು? ಅದಕ್ಕೆ ಮುಂಚೆ ನೀವು ಏನು ಥರ ಓಡಾಡಿರ? ಬಿಡದಿ ಬಸ್ಗಳಿರಲಿಲ್ಲ. ಅದಕ್ಕೆ ಮುಂಚೆ ನೀವು ಬೆಂಗಳೂರಿಗೆ ಹೋಗ್ಬೇಕು.
ಆವಾಗ ಕಮ್ಮಿ ಸರ್, ಎಲ್ಲೋ ಒಂದೊಂದು ಬಸ್ ಬರೋದು.
ಹಾಂ,
ಅವಾಗ ಸುಗ್ನಳ್ಳಿ ಬಸ್ಸು ಅಂದ್ಬಿಟ್ಟು ಒಬ್ಬರು ಗೌಡ್ರು ಲಿಂಗಾಯತರಿದ್ದರು, ಅವರು ಬಸ್ ತಂದರು ಫಸ್ಟು ಬಿಡದಿಗೆ ಗೌಡ್ರು.
ಯಾರೋ ಗೌಡ್ರು ಗೌಡ್ರು
ಆಮೇಲಿಂದ ಹಂಗಂಗೆ ಹಂಗಂಗೆಲ್ಲ ಲಾರಿಗಳಲ್ಲಿ ಜಾಸ್ತಿ ಹೋಗೋದು ಸರ್.
ಲಾರಿ ಜಾಸ್ತಿ, ಲಾರಿಗಳಲ್ಲಿ ಟೆಂಪೋಗಳು ಓಡಾಡೋರು
ಸುಣ್ಕಲ್ ಲಾರಿ ಅಂತ ಬರೋದು, ಮಳ್ಳಾರಿ ಅಂತ, ಅದರೊಳಗೆ ರೈತರೆಲ್ಲನೂ ಹಣ್ಣು ಅಂತ ತಗೊಂಡು ಬೆಂಗಳೂರಿಗೆ ಹೋಗಿ ಮಾರಾಟ ಮಾಡ್ಕೊಬರೋರು.
ತಗೊಂಡು ಓಡಾಡೋರು.
ಬಿಡದಿ ಊರಹಬ್ಬ ಯಾವುದು? ಬಿಡದಿಲಿ ಊರಹಬ್ಬ ಇದೆ, ಎಲ್ಲ ಊರಿಗೂ ಊರಹಬ್ಬ ಅಂತ ಇರುತ್ತೆ.
ಈ ಬಿಡದಿಗೆ ಒಂದು ದೇವರೈತೆ ಸರ್, ಅವ್ರಿಗೆರೆ ಅಂತ ಐತೆ, ಒಂಬಮ್ಮ ದೇವರೈತೆ.
ಬಿಡದಿ ಊರಹಬ್ಬ ಹಾಂ, ಒಂಬಮ್ಮ.
ಅದು ಮೂವತ್ತ್ಮೂರು ಹಳ್ಳಿಗೆ ನೂರು ವರ್ಷದಲ್ಲಿ ಮೂವತ್ತ್ಮೂರು ಹಳ್ಳಿ ಅಂತ ಒಂದು ಹೆಸರಿತ್ತು.
ನೂರು ವರ್ಷದಿಂದ ಮೂವತ್ತ್ಮೂರು ಹಳ್ಳಿ ಯಾರು
ಅದು ಸಾವಿರಾರು ವರ್ಷದ ದೇವರು, ಹೊಸ್ದಾಗಿ ಏನು ಮಾಡಿಲ್ಲ. ಅಲ್ಲಿ ಮೂವತ್ತ್ಮೂರು ಹಳ್ಳಿ ಹೋಗಿ ನೂರು ಹಳ್ಳಿ ಗಂಟೆ ಆಗ್ಬಿಟ್ಟೈತೆ.
ನೂರು ಹಳ್ಳಿ ಗಂಟೆ ಹೋಗ್ತವೆ.
ಫೆಬ್ರವರಿ, ಜನವರಿ, ಮಾರ್ಚ್, ಏಪ್ರಿಲ್ ಎಂಡಿಂಗ್ನಲ್ಲಿ ಹಬ್ಬ ಆಯ್ತದೆ.
ಹಬ್ಬ ಸ್ಟಾರ್ಟ್ ಆಗುತ್ತೆ.
ನೂರು ಹಳ್ಳಿ ಸೇರಿ ಮಾಡ್ತಾರೆ ಸರ್ ಬಿಡದಿ ಹಬ್ಬ.
ಅದೇ ಬಿಡದಿ ಹಬ್ಬ. ಹಾಂ,
ಅಲ್ಲಿ ರಾಜಣ್ಣವ್ರು ಅಂತ ಅವರೇ, ಅವ್ರ ವಂಶದವರೇ ನಡೆಸ್ಕೊ ಬಂದಿರೋದು ಆ ಹಬ್ಬನ. ಇವಾಗ ಅವರೇ ರಾಜಣ್ಣವ್ರು.
ಅವರೇ ನಡೆಸ್ತಾರೆ. ಬಿಡದಿ ಜನ ಆಹಾರ ಏನು, ಆಹಾರ ಪದ್ಧತಿ ಹೆಂಗಿತ್ತು ಅವಾಗ? ಊಟ, ಬಟ್ಟೆ ಎಲ್ಲ ರೈತರಿಗೆಲ್ಲ
ಅವಾಗ ಕಷ್ಟ ಸರ್ ರೈತರಿಗೆಲ್ಲ ಅನುಭವ, ಎಷ್ಟು ಬೆಳೆದ್ರು ಸಾಲಕ್ಕಿಲ್ಲ, ಕೂಲಿನಲ್ಲಿ ಮಾಡಬೇಕು, ಜೀವನ ಮಾಡುವಂಥ ಜನನೇ ಇಲ್ಲಿದ್ದಿದ್ದು.
ಇದ್ದಿದ್ದು. ಹಾಂ, ಬಿಡದಿ ವಾತಾವರಣ
ಇವಾಗ ಪರವಾಗಿಲ್ಲ ಸರ್, ಇವಾಗ ಪರವಾಗಿಲ್ಲ, ದುಡ್ಡಲ್ಲಿ ಅನುಕೂಲ ಐತೆ, ಎಲ್ಲರೂ ಅವ್ರ ಮಕ್ಕಳುಗಳು ಕೆಲಸಕ್ಕೆ ಹೋಗ್ತಾರೆ, ಆ ಸಂಬಳ ತಗೊಂಡು ಸುಖವಾಗಿ ಜೀವನ ಮಾಡೋವಂಥದ್ದು ಐತೆ. ಅಂಥ ಇಕ್ಕಟ್ಟು ಅಂಥದ್ದು ಏನಾಗಿಲ್ಲ ಸರ್.
ಇಲ್ಲ, ಚೆನ್ನಾಗಿ ನಡೀತಾ ಇದೆ.
ಇನ್ನು ರೈತರುಗಳು ಸ್ವಲ್ಪ ಜಮೀನುಗಳೆಲ್ಲ ಕಳ್ಕೊಬಿಟ್ರು.
ಕಳ್ಕೊಂಡ್ಬಿಟ್ರು,
ಕಳ್ಕೊಂಡ್ರು ಮನೆ ಮಠ ಮಾಡೋರು ಮಾಡೋರೆ, ಇಲ್ದವ್ರು ಇಲ್ಲ. ಆದರೂ ಇರೋಷ್ಟರಲ್ಲಿ ಪರವಾಗಿಲ್ಲ ಸರ್, ಚೆನ್ನಾಗವ್ರೆ.
ಮೋಸ ಇಲ್ಲ. ಇದು ಬಿಡದಿ ಇಂಡಸ್ಟ್ರಿ ಏರಿಯಾ ಬರೋಕ್ ಮುಂಚೆ ಹೆಂಗಿತ್ತು, ಇವಾಗ ಹೇಗಿದೆ?
ಅವಾಗ ಇವಾಗ ತುಂಬ ಜನ ಬಂದವರು ಸರ್. ಎಲ್ಲ ದೇಶದ ಜನಾಂಗನೂ ಬಿಡದಿಲೈತೆ.
ಬಿಡದಿ ಹೇಳ್ತಿದ್ದಾರೆ.
ಎಲ್ಲ ಜನಾಂಗ ಅಂದರೆ ಎಲ್ಲ ದೇಶದವ್ರು ಸಹ ಇಲ್ಲಿ ಬಂದು ಫ್ಯಾಕ್ಟ್ರಿಲಿ ಅವ್ರವ್ರ ಮಕ್ಕಳುಗಳು ಭಾಳ ಕಷ್ಟಪಟ್ಟು ದುಡ್ದು ಅನ್ನ ತಿಂತಾರೆ ಸರ್. ಪಾಪ ಎಲ್ಲರೂ ಇಂಪ್ರೂವ್ ಆಯ್ತು ಸರ್.
ಅಲ್ಲಿ ಬಿಡದಿ ಇಂಡಸ್ಟ್ರಿ ಏರಿಯಾ ಬಂದ್ಮೇಲೆ ಇಂಪ್ರೂವ್ ಆಯ್ತು ಬಿಡದಿ ಎಲ್ಲ ಚೆನ್ನಾಗಿ ಬಂದು
ಸುಮಾರು ಫ್ಯಾಕ್ಟ್ರಿಗಳು ಬಂದವೆ. ನಮ್ಮ ಮಗನವ್ರೊಳಗೆ ಒಬ್ಬ ಅವನೇ, ಒಬ್ಬರು ಅವರೇ, ಇಪ್ಪತ್ನಾಲ್ಕು ವರ್ಷ ಆಯ್ತು ಸೇರಿ.
ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಒಂದು ಆಗೈತೆ ಸರ್.
ಇಂಡಸ್ಟ್ರಿ ಏರಿಯಾ ಬಂದ್ರೆ ಉಪಯೋಗ ಆಗಿದೆ ನಮಗೆ.
ಬೆಂಗಳೂರಲ್ಲಿ ಏನ್ ವೆದರ್ ಇರುತ್ತೋ ಬಿಡದಿಲಿ ಅದೇ ಇರುತ್ತೆ.
ಇನ್ನೂ ತಂಪೈ ಸರ್ ಇಲ್ಲಿ.
ಬಿಡದಿ ಬೆಂಗಳೂರಿಗಿಂತ ತಂಪು.
ಇಲ್ಲಿ ಒಂದು ಕೆರೆ, ನೆಲ್ಲಿಗುಂಟೆ ಕೆರೆ, ವಿಶ್ವೇಶ್ವರಯ್ಯ ಅವ್ರ ಪ್ಲಾನ್ನಲ್ಲಿ ಮಾಡಿ ಕಟ್ಟಿರೋ ಕೆರೆ.
ನೆಲ್ಲಿಗುಡಿ ಓ ನೆಲ್ಲಿಗುಡಿ ಕೆರೆ ವಿಶ್ವೇಶ್ವರಯ್ಯ ಪ್ಲಾನ್ ಅಲ್ಲ,
ಹ್ಞೂ ಸಾವಿರದ ಆರುನೂರು ಎಕರೆ ಭೂಮಿ ನೀರಾಗೋದು, ಭೂಮಿ ಆಗೋದು.
ಸಾವಿರದ ಆರುನೂರು ಎಕರೆ ನೀರಾವರಿ ಹ್ಞೂ ನೀರು ಐತೆ ನೋಡಿ.
ಆ ನೀರು ಇನ್ನೂ ಐತೆ, ಬೆಳೆ ಕೊಟ್ಟಿರಲಿಲ್ಲ. ಆ ನೀರಿನಿಂದ ಎಲ್ಲ ಬೋರ್ಗಳಿಗೂ ಸುಮಾರು ಹಳ್ಳಿಗಳಿಗೆ ಆ ನೀರು ಎಳೀತದೆ.
ಹಾಂ ಹಾಂ ನೀರು ಬೋರ್ ಇದ್ದು ಕೆರೆ ಇದ್ರೆ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ.
ಎಲ್ಲ ಜಲ ಬಂದೈತೆ, ನೀರು ಅವರಿಗೆ ಏನು ಯೋಚನೆ ಇಲ್ಲ ಸರ್.
ಹಾಂ, ಬಿಡದಿ ಹೈವೇ ಎಲ್ಲ ಯಾವ ಯಾವ ಟೈಮಲ್ಲಿ ಮಾಡಿದ್ರು ಬಿಡದಿ ಗಾಡಿ ರಸ್ತೆಗಳೆಲ್ಲ ಹೈವೇ ಸಿಂಗಲ್ ರೋಡ್ ಮೊದಲು, ಸಿಂಗಲ್ ರೋಡ್
ಅವಾಗ ಸಿಂಗಲ್ ರೋಡ್ ಸರ್, ಮೊದಲು ಎಲ್ಲ ಸಿಂಗಲ್ ರೋಡೇನೆ. ನಾನೊಂದು ಇಪ್ಪತ್ತು ವರ್ಷದ ಈಚೆಗೆ ಡಬಲ್ ರೋಡ್ ಮಾಡಿದ್ದು, ಇವಾಗ ಹೈವೇ ಮಾಡ್ಕೊಂಡವ್ರೆ
ಡಬಲ್ ರೋಡ್ ಮಾಡಿದ್ರು. ಮೂಲ ಬಿಡದಿ ನಿವಾಸಿಗಳು ಮನೆ ಯಾವ ಯಾವ ರಸ್ತೆಯಲ್ಲಿದ್ದು? ಈಗ ಕೇತನಹಳ್ಳಿ ಮುಖ್ಯ ರಸ್ತೆ, ಆಗ ರಾಜ್ಕುಮಾರ್ ರೋಡ್ ಮೇನ್ ರೋಡ್ ಒಂದಿದ್ರು, ಬಸ್ ಬೀದಿ ಒಂದು, ಮೂರು ನಾಲ್ಕು ಬೀದಿ ಇದ್ದಿದ್ದು ಬಿಡದಿ ಇವತ್ತಿಗೆ ಎಷ್ಟು ಬೃಹತ್ತಾಗಿ ಬೆಳೆದಿದೆ.
ಅಷ್ಟೇ ಸರ್. ಮೇನ್ ರೋಡ್ ಒಂದು, ಹೊಸ ಬೀದಿ ಒಂದು, ಕೇತನಹಳ್ಳಿ ರೋಡ್ ಒಂದು, ನಾಲ್ಕೇ ಬೀದಿ ಇದೆ ಸರ್ ಅಷ್ಟೇನೆ. ಇವತ್ತು ಸುಮಾರಾಗಿ ಆಗೈತೆ. ಅವಾಗ ಇಂದಿರಾ ನಗರ ಅನ್ ಅದೊಂದು ಮೂವತ್ತು ವರ್ಷ ಆಗಿದೆ ಸರ್.
ಹೌಸಿಂಗ್ ಹೌಸಿಂಗ್ ಬೋರ್ಡ್ ಅಂತ ಯಾವಾಗ ಸ್ಟಾರ್ಟ್ ಆಯ್ತು? ಹೌಸಿಂಗ್ ಬೋರ್ಡ್ ಪ್ಲಾನ್
ಅದು ಇವಾಗ ಇಂಪ್ರೂವ್ ಆಯ್ತಾ ಇರೋದು, ಮೊದಲು ಏನಾಗಿರಲಿಲ್ಲ.
ಇವಾಗ ಇಂಪ್ರೂವ್ ಆಗ್ತಾ ಇದೆ ಹೌಸಿಂಗ್.
ಆ ಇಂಪ್ರೂವ್ ಆಗಿರೋದು ಇವಾಗೇನೆ.
ಇಲ್ಲಿ ಹಸು ದನ ಕರುಗಳು ಹೇಗಿದಾವ? ಪ್ರಾಣಿಗಳನ್ನ ಏನ್ ಸಾಕ ಪ್ರಾಣಿ ಯಾವ್ಯಾವ ಜಾತಿ ಹಸುಗಳು ಸಾಕ್ತಾ ಇದ್ರು?
ಮೊದಲು ತುಂಬ ಇದ್ದ ಸರ್. ಅವಾಗ ಇವೆಲ್ಲ ಹೇಳಕ್ ಬರ್ತಾ ಇರಲಿಲ್ಲ ಸರ್, ಜಾತಿ ಹೇಳಕ್ ಬರ್ತಾ ಇಲ್ಲ.
ಜಾತಿ ಹೇಳ್ತಾ ಇರ್ಲಿಲ್ಲ, ಸುಮ್ದು ವಿಜಯತರ
ಹೋರಿಗಳು, ಹಸುಗಳು, ಎತ್ತುಗಳು ಅಂತ ಅನ್ನೋದು ಕರಿತಾ ಇದ್ರು.
ಕರೀತಾ ಇದ್ರು.
ಇವಾಗ ತಳಿಗಳು ಬಂದು ಏನೇನು ಹೇಳೋರೆ. ಮೊದ್ಲು ಸೀಮೆ ಹಸುಗಳು ಸುಮಾರು ಒಂದು ಸಾವಿರ ಸಾವಿರದ ಇನ್ನೂರು ದನ ಇದ್ದು ಸರ್, ನಮ್ಮ ಬಿಡದು ದನ ಇದ್ದು.
ನೀವು ಎಲ್ಲರೂ ಹಸುಗಳು ಕಟ್ಟಿರೋರ? ನಾಟಿ ಹಸ ಸಾವಿರ ಸಾವಿರದ ಇನ್ನೂರು ಜನ ಬಿಡದಿಲಿ.
ಯಾಕೆಂದರೆ ನಾನೇ ಸಂಕ್ರಾಂತಿ ಹಬ್ಬ ಮಾಡ್ತೀವಿ, ಊರಲ್ಲಿ ದುಡ್ಡು ಎತ್ತಿ. ಅವಾಗ ತುಂಬ ದನ ಇದ್ದು.
ಹಾ
ಇವಾಗೂ ಮಾಡ್ತಾಯಿದ್ದೀವಿ ಒಂದು ಹದಿನೈದು ಇಪ್ಪತ್ತು ದನ ಮಡ್ಗೋರು ಅಷ್ಟೇ.
ಹಾ
ಮೊದಲಿಗೆ ತುಂಬ ದನ ಇದ್ದು, ತುಂಬ ರೈತರೆಲ್ಲ ವ್ಯವಸಾಯ ಮಾಡೋರು.
ವ್ಯವಸಾಯ ಫುಲ್ ಬಿಡದಿ ವ್ಯವಸಾಯ ನಂಬ್ಕೊಂಡಿತ್ತು.
ಹ್ಞೂ ಬಿಡದಿ ಆ ನೆಲ್ಲಿಗುಂಟೆ ಕೆರೆ ದೆಸೆಯಿಂದ ಹೇಳ್ದಷ್ಟು ಭತ್ತ ಬೆಳೆಯೋರು.
ಹಾ ಇವಾಗ ಬಿಡದಿ, ಇವಾಗ ಹೇಳ್ಬೇಕು ಅಂದ್ರೆ ಬಿಡದಿ ಬೆಲ್ಲ ಅಂತ ನೀವು ಅವಾಗ ಹೇಳಲ್ಲ, ಆ ಬಿಡದಿ ಬೆಲ್ಲ ನಶಿಸೋದು ಏನ್ ಕಾರಣ?
ಹೌದು ಸರ್. ಅದು
ಹೆಂಗೆ ಬಿಡದಿ ಬೆಲ್ಲ ಮರ್ತೋದ್ರು ಜನ?
ಅದು ನೀರು
ನಾನು ಬಿಡದಿ ಅನ್ನಾಗಿ ನಾನೇ ಇದೇ ಫಸ್ಟ್ ಟೈಮ್ ತಿಳ್ಕೊತಾ ಇರೋದು ಬಿಡದಿ ಬೆಲ್ಲ ಅಂತ.
ನೀರು ಅಷ್ಟು ಚೆನ್ನಾಗಿದೆ ಸರ್.
ಅವಾಗ
ನೆಲ್ಲಿಗುಂಟೆ ನೀರು ಕಚಡ ನೀರಲ್ಲ, ಕಲ್ಲು ಭೂಮಿ ನೀರು, ಭೂಮಿನೂ ಅಷ್ಟೇ ಅನುಗುಣವಾಗಿತ್ತು.
ಹ್ಞೂ ಇತ್ತು
ಅದ್ರ ದೇಶದಿಂದ ಬೆಲ್ಲ ಕಲ್ಲರ್ ಬರೋದು, ಭಾಳ ಚೆನ್ನಾಗಿ ಬರೋದು, ಬಲ್ ಸಿಹಿ ಬರೋದು
ಕಲರು ಸಿಹಿ ಬರೋದು ಬೇರೆ ಕಡೆಯಿಂದ ಬೆಲ್ಲ ಸಿಹಿ ಸಿಹಿ ಆಗಿತ್ತು ಬೆಲ್ಲಕ್ಕೆ.
ಬೆಲ್ಲ ಸಿಹಿ. ಬಿಡದಿ ಅಂದರೆ ಹೆಸರುವಾಸಿ ಸರ್. ನೀವು ಮಡ್ರಾಸಿಗೆ ಕಳಿಸ್ರು ಬಿಡದಿ ಬೆಲ್ಲ ಅಂತ ಕೇಳೋರು.
ಹಾ ಫಸ್ಟ್ ಟೈಮ್ ಕೇಳ್ತಾರೆ ನಾನು ಈ ವಿಷಯ, ನನಗೆ ಶಾಕ್ ಆಗ್ತಾ ಇದೆ.
ಹಾಂ, ಅದು ಇಲ್ಲ ಸರ್. ಭತ್ತನೂ ಅಷ್ಟೇ ಭಾಳ ರುಚಿ ಬರೋದು ಅನ್ನ.
ಹಾ ಅನ್ನ ಬಿಡದಿಲ್ ಬೆಳೆದ್ರೆ ಭಾಳ ನೀರ್ ಚೆನ್ನಾಗಿದ್ರೆ ಭೂಮಿ
ನೀರು ಅಷ್ಟು ಚೆನ್ನಾಗದೆ. ಇನ್ನು ಬೈರಮಂಗಲ ಕೆರೆ ನೀರು ರಚ್ಚ ನೀರಿನ ದೆಸೆಯಿಂದ ಅಂಥ ಬೆಳೆ ಬರ್ತಾ ಇರಲಿಲ್ಲ.
ಹಾ ಹಾಳಾಗೋಯ್ತು, ಬೆಂಗಳೂರು ಹಾಳು ಮಾಡ್ಬಿಟ್ಟು.
ಇದನ್ನು ಮಾತ್ರ ನಮ್ಮ ನೆಲ್ಲಿಗುಂಟೆ ಕೆರೆ ನೀರು ಭಾಳ ಪ್ರಸಿದ್ಧಿಯಾಗಿತ್ತು. ಭಾಳ ಕಷ್ಟಪಟ್ಟು ಜನ ಬೆಳೆಯೋರು.
ಹಾ ಕಷ್ಟ ಬೆಳ್ದಿ ಬಿಡದಿ ಬೆಲ್ಲ ಅಂತ ಫೇಮಸ್ ಆಗಿತ್ತು.
ಹ್ಞೂ ಹೌದು ಸರ್.
ಇವಾಗ ತಿರ್ಗಾ ಬಿಡದಿ ಬೆಲ್ಲ ಬರೀ ಬೆಳಿಬೇಕು ಜನ ರೈತರುಗಳು.
ಇವಾಗ ಇಲ್ಲ ಸರ್, ಇನ್ನು ಮಾಡಲ್ಲ.
ಹಾ
ಎಲ್ಲ ರೈತರು ಜಮೀನೆಲ್ಲ ಮಾರಾಕ್ಬಿಟ್ರು ಸರ್, ಎಲ್ಲ ಯಾರು ಹೊರಗಡೆಯಿಂದ ಬಂದು ಸುಮಾರು ಜನ ಮನೆ ಕಟ್ಟವ್ರೆ, ಇರೋ ಊರಿನವ್ರು ಏನಂತ ಹೇಳ್ಕೊಂಡಷ್ಟು ಮನೆ ಕಟ್ಟಿಲ್ಲ.
ಮಾರಿ ಬಾಡಿಗೆ ಮನೆಗಳು ಕಟ್ಬಿಟ್ಟು ಹಾ, ಇರೋರೆಲ್ಲ ಬೇರೆಯವರೇ ಬಂದು
ನನ್ನ ಅನುಭವದಲ್ಲಿ ಬೇರೆಯವ್ರು ಬಂದು ಹೊರಗಡೆಯಿಂದ ಬಂದವರೇ ಭಾಳ ಮನೆಗಳು ಮಾಡೋರು.
ಇವರೆಲ್ಲ ಏನ ಹೆಂಗ್ ಆಟ ಪಾಠ ಹೆಂಗಿತ್ತು?
ಇಲ್ಲ ಸರ್, ಅವು ಮಕ್ಕಳುಗಳಿಗೆ ಏನಂತ ಆಟ ಆಡ್ಸೋಂಥದ್ದು ಇರಲಿಲ್ಲ.
ಏನಿಲ್ಲ.
ಅವ್ರು ಒಂದು ಸ್ವಲ್ಪ ಬಡಸ್ತನದಲ್ಲೇ ಈ ಸ್ಕೂಲ್ಗೆ ಹೋಗೋರು, ಏನೋ ಕಬಡ್ಡಿ ಅವು ಇವು ಆಡಿಸ್ರೆ ಆಡ್ಕೊಂಡು ಮನೆಗೆ ಬರೋರು ಸರ್.
ಹಾಂ ಹಾಂ
ಇವಾಗ ನೋಡಿ ಸೌಕರ್ಯ ಊಟ ಆಗಲಿ ಮತ್ತೊಂದು ಮಗದೊಂದು ಯಾವುದೂ ಇರಲಿಲ್ಲ.
ಏನಿಲ್ಲ.
ಒಂದು ಸ್ಲೇಟು ಬಳಪನೂ ಕೊಡ್ತಾ ಇರಲಿಲ್ಲ. ಅದರಲ್ಲೇ ವಿದ್ಯಾವಂತರಾಗಿ ನಮ್ಮ ಚುಂಚನಗಿರಿ ಸ್ವಾಮಿಗಳು ಬಿಡದಿಲ್ ಓದ್ದೋರೇನೆ, ಬಾಲಗಂಗಾಧರನಾಥ ಸ್ವಾಮಿಗಳು ಬಿಡದಿಲ್ ಓದ್ದೋರೇನೆ.
ಹೌದು, ಬಾಲಗಂಗಾಧರ ಸ್ವಾಮಿಗಳು
ಅಂಥ ಮಹಾನೀಯರೆಲ್ಲ ಓದಿ ಇಲ್ಲಿ ವಿದ್ಯಾವಂತರಾಗಿ ಡಾಕ್ಟ್ರುಗಳು, ಇಂಜಿನಿಯರ್ಗಳು, ಅಮೇರಿಕದೆಲ್ಲನೂ ಅವರೇ. ನಮ್ಮ ಬಿಡದಿ ವರ್ತಕರು ಮಕ್ಕಳೆಲ್ಲ ಅವ್ರು ಇವತ್ತು ಅವರೇ, ಅವತ್ತು ಇದ್ರು ಸರ್ ಬಿಡದಿಲಿ.
ಈಗ ಹೌದಾ? ನೀವು ಬಿಡದಿಲ್ಲ ಅವಾಗ ನಾಟಕ ಆ ಥರ ಎಲ್ಲ ಏನೋ ಮಾಡಿಸ್ತಾ ಇರ್ಲಿಲ್ವಾ?
ಮೊದಲಿಗೆ ಹಿರೀಕರು ಆಡ್ತಾರೆ ಸರ್, ಆಮೇಲೆ ಬಿಟ್ಬಿಟ್ಟಿದ್ರು.
ಹಾಂ,
ಎಪ್ಪತ್ತೆಂಟರಿಂದ ಇವತ್ತುವರೆಗೂ ನಾನೇ ನಲ್ವತ್ತಾರು ನಾಟಕ ಆಡ್ಕೊಂಡ್ಬಂದಿದ್ದೀನಿ.
ನಲವತ್ತಾರು ನಾಟಕಗಳು ಯಾವ್ಯಾವು ಅಂತ ಹೇಳ್ಬೋದು ಪ್ರಸಿದ್ಧವಾಗಿರೋದ್ರಲ್ಲಿ ನೀವು ಯಾವ ಪಾತ್ರ ಮಾಡಿದ್ರು?
ನಲ್ವ ಇದು ಮಹಾಭಾರತದಲ್ಲಿ ರಾಮಾಯಣ, ಕುರುಕ್ಷೇತ್ರ, ಶನಿದೇವ್ರ ಕತೆ.
ರಾಮಾಯಣ, ಮಹಾಭಾರತ, ಮತ್ತೆ ಕೃಷ್ಣ ಮಾಡಿದ್ದೀರಾ?
ನಾನು ಕೃಷ್ಣನ್ ಮಾಡಿದ್ದೀನಿ, ಹತ್ತು ಹತ್ತು ಸಲ ಕೃಷ್ಣನ್ ಮಾಡಿದ್ದೀನಿ.
ಹತ್ತು ಸಲ ಕೃಷ್ಣನ ಪಾಠ ಮಾಡಿದ್ದೀರಾ?
ಹ್ಞೂ, ರಾಮಾಯಣದಲ್ಲಿ ರಾಮನ ಪಾತ್ರ ಮಾಡಿ ಹನ್ನೊಂದು ಸಲ.
ಅದು
ನನ್ನ ತಮ್ಮನೇ ರಾವಣೇಶ್ವರನ್ ಮಾಡವನೆ.
ರಾವಣೇಶ್ವರ
ಹಾಂ, ಸ್ವಲ್ಪ ಕೈಲಾದ ಸಹಾಯ ಮಾಡಿ ಬೇರೆಯವರು ಮಾಡಿದ್ದಕ್ಕೆ ಮಾಡ್ಕೊಬಂದಿದ್ದೀನಿ. ಇವೆಲ್ಲ ಇಂಪ್ರೂವ್ ಮಾಡಿಕೊಂಡು ನಾನು ಬಡವಾದರೂ ಇಲ್ಲಿ ಗಂಟ ಮಾಡ್ಕೊಂಬಂದಿದ್ದೀನಪ್ಪ. ನಮಗೂ ಇಬ್ಬರು ಮಕ್ಕಳವ್ರೆ, ಒಬ್ಬರು ಕಾಲೇಜಲ್ಲಿ ಟೊಯೋಟಕ್ಕೆ ಹೋಗ್ತಾರೆ, ಇನ್ನೊಬ್ರು ನೀರು ಗೀರು ಹಾಕ್ಕೊಂಡು ಈ ಹೋಟ್ಲನ್ನ ಇವಾಗ ಮೂರು ತಿಂಗಳ ಈಚೆಗೆ ಹೋಟ್ಲು ಮಾಡಿದ್ದೀವಿ.
ಹೋಗ್ತಾರೆ, ಹೋಟ್ಲ ನಡೆಸ್ತಾ ಇದ್ದಾರೆ.
ರೋಡ್ಗಳು ಇವೆಲ್ಲ ಇಂಪ್ರೂವ್ ಮಾಡಿಬಿಟ್ರೆ ಸಾಕು ಸರ್, ಇನ್ನೇನು ಬೇಡಿ.
ಹಾಂ, ಅದು ಹೇಳ್ತೀವಿ, ಅದು ಆಗ್ತದೆ, ಅದು ಆಗ್ತೀವಿ.
ಊರಿಗೆ ನೀರು ಮಾಡವ್ರೆ, ರೋಡ್ಗಳಾಗ್ಬೇಕು ಸರ್ ಅಷ್ಟೇ.
ಅಂದರೆ
ನಾವೇನು ಯಾವ ರಾಜಕೀಯಕ್ಕೆ ಹೋದವನಲ್ಲ ನಾನು, ನಾವು ಹೋದವರಲ್ಲ ಸರ್.
ರಾಜಕೀಯ ಅಲ್ಲ, ನಮಗೆ ರಾಜಕೀಯ ಬೇಡ. ನಮಗೆ ರಸ್ತೆಗಳು, ನಮಗೆ ಮೂಲ ಸೌಕರ್ಯಗಳು ಏನಿದೆ ಬಿಡದಿ ಚೆನ್ನಾಗಿದೆ, ಮೂಲ ಸೌಕರ್ಯಗಳು ಚೆನ್ನಾಗಿದೆ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ನಾವು ಹಬ್ಬ ದೇವರು.
ರಸ್ತೆಗಳು ಯಾರ್ಯಾರು ಮನೆಗಳು ಕಟ್ತಾರೋ ಅವ್ರುಗಳು ತಪ್ಪು ಮಾಡೋದು. ರಸ್ತೆ ಆಗಿರ್ತದೋ ಪೈಪ್ಗಳು ತೆಗಿಯೋಕೆ ಕಟ್ ಮಾಡಿ ತೆಗಿತೀರಾ, ತಿರ್ಗಾ ರೋಡ್ಗಳನ್ನ ಪ್ಯಾಚ್ ಮಾಡೋದು ಅಲ್ಲೇ ಬಿಟ್ಕೊಡ್ತೀರಾ ಮಣ್ಣು ಹಾಕಿ, ಅದರಿಂದ ರಸ್ತೆ ಹಾಳಾಗಿದೆ.
ಹ್ಞೂ,
ರೀಸೆಂಟಾಗಿ ರಸ್ತೆಗಳು ಮಾಡಿದ್ರು. ಈ ಬಾಡಿಗೆ ಹೊಸ ಮನೆಗಳು ಯಾರು ಕಟ್ತಾರೋ ಅವರು ರಸ್ತೆಗಳು ಅಗ್ದಿ ಹಾಳು ಮಾಡ್ತಾ ಇದ್ದೀರಾ.
ಹೌದು ಸರ್,
ನೀವು ಅಗೀರಿ, ನಾವು ಬೇಡ ಅಂತ ಹೇಳಲ್ಲ, ತಿರ್ಗಾ ಅದೇ ಥರ ಪ್ಯಾಚ್ ಮಾಡಿ, ಯಾಕೆ ಹಂಗೆ ಬಿಟ್ಕೊಡ್ತಾರೆ, ಮಣ್ಣು ತುಂಬಿಡ್ತಾರೆ, ಅದರಿಂದ ರಸ್ತೆ ಕಿತ್ತೋಯ್ತಾ ಇರೋದು.
ಹೌದು ಸರ್, ಅದನ್ನು ಮಾಡಿಸ್ಬೇಕು ಸರ್. ಈ ಮಕ್ಕಳು ಇವಾಗ ಲೇಡೀಸ್ ಎಲ್ಲ ಗಾಡಿ ಓಡಿಸ್ತಾರೆ ಸರ್. ಡೈಲಿ ಒಬ್ಬರು ಇಬ್ಬರು ಮೂರು ಜನ ಬೀಳ್ತಾನೆ ಇರ್ತಾರೆ ಸರ್ ಗುಂಡಿಗಳಲ್ಲಿ.
ನಮ್ಗೆ ಇಲ್ಲಿ ವಿಡಿಯೋ ಮಾಡೋಕ್ಕೆ ಜಾಗ ಕೊಟ್ಟಿರೋರ್ಗು, ಈ ಹೋಟ್ಲವ್ರಿಗೂ ನಮ್ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ನಾವೇನೇ ಸಣ್ಣ ಪುಟ್ಟ ಇವಾಗ ಲಾಸ್ಟ್ ಕೊನೆಯದಾಗಿ ವೆಂಕಟೇಶ್ ಅವರು ಏನು ಮಾತಾಡ್ತಾರೆ ಕೇಳೋಣ. ನಾನು ಏನೇ ತಪ್ಪಾಗಿ ಮಾತಾಡಿದ್ರು ದಯವಿಟ್ಟು ನನ್ನ ಕ್ಷಮಿಸ್ಕೊಡಿ. ಮುಂದಿನ ವಿಡಿಯೋಗಳಲ್ಲಿ ಸರಿ ಮಾಡಿ ನನ್ನ ವಿಡಿಯೋಗಳನ್ನ ಆದಷ್ಟು ನನ್ನ ಕೈಲಿ ಎಷ್ಟು ಪ್ರಯತ್ನ ಕ್ಲೀನ್ ಆಗುತ್ತೋ ಅಷ್ಟು ನೀಟಾಗಿ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀನಿ. Thank you. ಮುಂದಿನ ಮಾತುಗಳು ಮಾತಾಡ್ತಾರೆ.
ಹ್ಞೂ, ಆಯ್ತು ಸ್ವಾಮಿ, ದೇವ್ರು ಒಳ್ಳೇದು ಮಾಡಲಿ.
ಹೇಳಿ ಸರ್. ಧನ್ಯವಾದ ಸರ್.
ಹಾಂ, ನಮ್ಮ ಬಿಡದಿ ಇಂಪ್ರೂವ್ ಆದರೆ ಅಷ್ಟೇ ಸಾಕು ರೋಡ್.
ವಿಡಿಯೋ ನೋಡ್ತೀರಾ ಎಲ್ಲರಿಗೂ ಧನ್ಯವಾದಗಳು. ನಮಗೆ ಹೆಚ್ಚು ಬಿಡದಿ ಬಗ್ಗೆ ನಮ್ಗೆ ಹೆಚ್ಚಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳು.
ಆಯ್ತು ಸ್ವಾಮಿ, ನಮಸ್ಕಾರ.
ನಾವು ಬಿಡದಿಯವರಾಗಿ ನಮಗೆ ವಿಷಯಗಳು ಗೊತ್ತಿರಲಿಲ್ಲ, ತುಂಬ ವಿಷಯಗಳು ತಿಳ್ಕೊಂಡಿದ್ದೀವಿ ನಿಮ್ಮಿಂದ.
ಆಯ್ತು.